ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ಮತ್ತು ಬಿ.ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಕೆಲವೊಂದು ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು, ಕೆಲವು ಉತ್ತರಗಳನ್ನು ಈಗಾಗಲೇ ನಾವು ತಿಳ್ಕೊಂಡಿದ್ದೇವೆ. ಇವತ್ತು ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳ ಬಗ್ಗೆ ಇರುವಂತಹ ಪಾಯಿಂಟ್ಸ್ಗಳನ್ನು ನೋಡುವ. ಪುಟ ಸಂಖ್ಯೆ 57ರನ್ನು ತೆಗೆಯಿರಿ. 57ರಲ್ಲಿ ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳಿದೆ. 61ನೇ ಪುಟ ಸಂಖ್ಯೆಯಲ್ಲಿ ಮೂಲಭೂತ ಹಕ್ಕುಗಳಿದೆ. ಇದನ್ನು ಸ್ವಲ್ಪ ಸ್ವಲ್ಪ ನೋಡ್ತಾ ಹೋಗುವ. ನಿಮಗೆ ಸಮಯಾವಕಾಶ ಇದ್ದಾಗ ಅದರೊಳಗೆ ಪಾಯಿಂಟ್ಸಲ್ಲಿ ಇರುವಂತಹ ವಿಷಯಗಳನ್ನು ಒಮ್ಮೆ ಓದ್ತಾ ಹೋಗಿ, ಆಮೇಲೆ ಅದರ ಪಾಯಿಂಟ್ಸನ್ನು ಮೇಯ್ನಾಗಿ ಸರಿಯಾಗಿ ಕಲಿತುಕೊಳ್ಳಿ. ಮೂಲಭೂತ ಹಕ್ಕುಗಳು 1950ನೇ ಜನವರಿ 26ರಂದು ನಮಗೆ ಸಂವಿಧಾನ ಬಂದಿರುವಂಥದ್ದು, ಜಾರಿಗೆ ಬಂದಿರುವಂಥದ್ದು 1950ನೇ ಜನವರಿ 26ರಂದು. ನಮಗೆ ಮೂಲಭೂತ ಹಕ್ಕುಗಳನ್ನು ನೀಡಲಾಯಿತು ಪ್ರಜೆಗಳಿಗೆ. ಅವುಗಳು ಯಾವುದೆಲ್ಲ ಅಂದರೆ, ಒಂದು ಸಮಾನತೆಯ ಹಕ್ಕು, ಎರಡು ಸ್ವಾತಂತ್ರ್ಯದ ಹಕ್ಕು, ಮೂರು ಶೋಷಣೆಯ ವಿರುದ್ಧದ ಹಕ್ಕು, ನಾಲ್ಕು ಧಾರ್ಮಿಕ ಹಕ್ಕು, ಐದು ಸಂಸ್ಕೃತಿ ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು, ಆರು ಆಸ್ತಿಯ ಹಕ್ಕು, ಏಳು ಸಂವಿಧಾನಾತ್ಮಕ ಪರಿಹಾರೋಪಾಯದ ಹಕ್ಕುಗಳು. ಆದರೆ ಅದ ನಂತರದಲ್ಲಿ ಆಸ್ತಿಯ ಹಕ್ಕನ್ನು ಮೂಲಭೂತ ಹಕ್ಕುಗಳ ಅಧ್ಯಯನದಿಂದ ತೆಗೆದುಹಾಕಲಾಯಿತು. ಆಸ್ತಿ ಹಕ್ಕು ಇಲ್ಲ, ಅದನ್ನು ಉಳಿದದ್ದು ಒಟ್ಟು ಆರು ಮೂಲಭೂತ ಹಕ್ಕುಗಳನ್ನಾಗಿ ಮಾಡ್ತಾರೆ. ಅದನ್ನು ಏನು ಮಾಡಿದರು ಅಂದರೆ, ಆ ಒಂದು ಮೂಲಭೂತ ಹಕ್ಕುಗಳ ಲಿಸ್ಟಿನಿಂದ ಆಸ್ತಿ ಹಕ್ಕನ್ನು ತೆಗೆಯಲಾಯಿತು. ಅನೇಕ ಬದಲಾವಣೆಗಳನ್ನು ಕೂಡ ಮಾಡಲಾಯಿತು. ಆದರೆ ಇವೆಲ್ಲ ಕೂಡ ಮೂಲಭೂತ ಹಕ್ಕುಗಳು ಈಗ ಕೂಡ ಅದೇ ನಮ್ಮ ಹಕ್ಕುಗಳಾಗಿರುವಂಥದ್ದು. ಏನಿದೆಲ್ಲ ಹಕ್ಕುಗಳು? ಇದೆಲ್ಲ ನಮ್ಮ ಪ್ರಜೆಗಳಿಗೆ, ಅಂದರೆ ನಾವುಗಳಿಗೆ, ನಮಗೆ ಇರುವಂಥ ಹಕ್ಕುಗಳು. ಇದೆಲ್ಲ ನಮಗೆ ಗೊತ್ತಿರಬೇಕು. ಮತ್ತು ನಾವು ಇದರ ಬಗ್ಗೆ ಏನಾದರೂ ನಮಗೆ ಇದರ ವಿರುದ್ಧವಾಗಿ ನಮಗೆ ಏನಾದರೂ ಇದ್ದರೆ ಕಾನೂನು ಪರವಾಗಿ ಹೋರಾಟವನ್ನು ಮಾಡಿ ಅದನ್ನು ನಾವು ಪಡ್ಕೊಳ್ಬೋದು. ಮೊದಲನೆಯದಾಗಿ ಸಮಾನತೆಯ ಹಕ್ಕು. ನಾವೆಲ್ಲರೂ ಒಂದೇ ಎನ್ನುವಂತಹ ಭಾವನೆ. ಸಮಾನತೆ ಎನ್ನುವಂತಹ ಪದವನ್ನು ಸಾಮಾನ್ಯ ಲಕ್ಷಣಗಳಿಗಿರುವಂತೆ ಒಂದೇ ವಿಧವಾದ ಕಾನೂನುಗಳಿಗೆ ಒಳಪಡಿಸಬೇಕು. 14ನೆಯ ವಿಧಿಯಿಂದ 18ನೆಯ ವಿಧಿ, ಅಂದರೆ ಸಂವಿಧಾನದಲ್ಲಿ ವಿಧಿಗಳೆಲ್ಲ ಇದೆಯಲ್ಲ, ಆ ಒಂದು 14ನೆಯಿಂದ 18ರ ವಿಧಿಯ ತನಕ ಹಕ್ಕುಗಳನ್ನು ಸ್ಪಷ್ಟಪಡಿಸಲಾಗಿದೆ. ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು. ಸಮಾನತೆ ಅಂದರೆ ಸಮಾನರು, ಎಲ್ಲರಿಗೂ ಸಮಾನವಾದ ರಕ್ಷಣೆ ಇದೆ ಎಂಬುದನ್ನು ತಿಳಿಸುವಂಥದ್ದು.
ಅದನ್ನು ಸಮಾನತೆ ಅಂದರೆ ಎಲ್ಲರೂ ಸಂಪೂರ್ಣವಾಗಿ ಸುಮಾರು ನಾವೆಲ್ಲರೂ ಒಂದೇ ಎನ್ನುವಂತಹ ಅರ್ಥ. ರಾಷ್ಟ್ರಪತಿ, ರಾಯಭಾರಿಗಳು, ರಾಜ್ಯಪಾಲರು, ನ್ಯಾಯಮೂರ್ತಿಗಳು, ಸರಕಾರ ಅಧಿಕಾರಿಗಳು, ಜನಸಾಮಾನ್ಯರು ಅನುಭವಿಸುವಂತಹ ಹಕ್ಕುಗಳು ಅಥವಾ ಸ್ಥಾನಮಾನಗಳಿಂದ ಮಿಗಿಲಾದ ಸ್ಥಾನವನ್ನು ಪಡೆದಿರ್ತಾರೆ. ಯಾರು ಇದರಿಂದ ಹೆಚ್ಚಿನ ಸ್ಥಾನವನ್ನು ಪಡೆದಿರ್ತಾರೆ ಅಂದರೆ, ನಾವು ಪ್ರಜೆಗಳಿಗೆ, ನಾವು ಎಲ್ಲ ಪ್ರಜೆಗಳು, ನಮಗೆಲ್ಲರಿಗೂ ಕೂಡ ಒಂದೇ ರೀತಿಯ ಸಮಾನತೆಯ ಕಾನೂನು ಇದೆ. ಆದರೆ ರಾಷ್ಟ್ರಪತಿಯವರಿಗೆ, ರಾಜ್ಯಪಾಲರವರಿಗೆ ಮತ್ತು ನ್ಯಾಯಮೂರ್ತಿಗಳಿಗೆ, ಅಂದರೆ ಜಡ್ಜಸ್ಗಳು ಅವರು, ಆಮೇಲೆ ರಾಯಭಾರಿಗಳು, ಸರ್ಕಾರಿ ಅಧಿಕಾರಿಗಳು, ಅವರಿಗೆಲ್ಲ ಇದೆಯಲ್ಲ, ನಾವು ಸಾಮಾನ್ಯ ಜನರು, ನಮಗಿಂತ ಹೆಚ್ಚಿನ ಅಧಿಕಾರ ಅವರಿಗಿರುವಂಥದ್ದು, ಅವರಿಗಿಂತ ಕಡಿಮೆ ಒಂದು ಹಕ್ಕು ನಮಗೆ ಇರುವಂಥದ್ದು. ಒಂದೇ ಅವರಿಗೆ ಮತ್ತು ನಮಗೆ ಒಂದೇ ರೀತಿಯ ಸಮಾನವಾದಂಥ ಹಕ್ಕು ಇಲ್ಲ, ಅವರಿಗೊಂದು ಸ್ವಲ್ಪ ಬದಲಾವಣೆಗಳಿದೆ. ಯಾಕಂದರೆ ಅವರು ಆ ಸ್ಥಾನವನ್ನು ಹೊಂದಿರೋದ್ರಿಂದ, ಅಧಿಕಾರವನ್ನು ಹೊಂದಿರೋದ್ರಿಂದ ಆ ಒಂದು ಸ್ವಲ್ಪ ಬದಲಾವಣೆಗಳನ್ನು ಕಾಣ್ಬೋದು. ಕಾನೂನು ಅವರೆಲ್ಲರಿಗೂ ಒಂದೇ ರೀತಿಯ ರಕ್ಷಣೆಯನ್ನು ದೊರಕಿಸಿಕೊಡಬೇಕು. ನಮಗೆಲ್ಲರಿಗೂ ಕೂಡ ಒಂದೇ ರೀತಿಯಲ್ಲಿರಬೇಕು. ನಿನಗೆ ಬೇರೆ ರೀತಿಯ ರಕ್ಷಣೆ, ನನಗೆ ಬೇರೆ ರೀತಿಯ ರಕ್ಷಣೆ ಎಂದು ಇಲ್ಲ. ಎಲ್ರಿಗೂ ಕೂಡ ಸಮಾನವಾಗಿರುವಂಥದ್ದು. ಅಂದರೆ ಸಮಾನ ಲಕ್ಷಣವಿರುವವರನ್ನು ಸಮಾನವಾಗಿ ಕಾಣಬೇಕು, ಯಾರನ್ನು ಕೂಡ ತಾರತಮ್ಯಕ್ಕೆ ಗುರಿಪಡಿಸಬಾರದು ಎನ್ನುವಂತಹ ಒಂದು ಅರ್ಥವನ್ನು ಸಮಾನತೆಯ ಹಕ್ಕಲ್ಲಿ ತಿಳಿಸುವಂಥದ್ದು. ಭಾರತ ಸಂವಿಧಾನದಲ್ಲಿ ಅಸ್ಪೃಶ್ಯತೆಯನ್ನು ರದ್ದುಪಡಿಸಲಾಗಿದೆ ಎಂಬುದನ್ನು ಇಲ್ಲಿ ಸ್ಪಷ್ಟವಾಗಿ ಹೇಳುವಂಥದ್ದು. ನಾವೆಲ್ಲರೂ ಒಂದೇ, ಆ ಜಾತಿ, ಈ ಜಾತಿ, ಮೇಲ್ಜಾತಿ, ಕೆಳಜಾತಿ ಏನೂ ಇಲ್ಲ, ಎಲ್ರಿಗೂ ಕೂಡ ಸಮಾನವಾದ ಕಾನೂನು, ಅಸ್ಪೃಶ್ಯತೆ ಇಲ್ಲ. ಅಸ್ಪೃಶ್ಯವನ್ನು ಮಾಡುವಂಥದ್ದು, ಅಸ್ಪೃಶ್ಯತೆ ಆಚರಣೆಯು ಶಿಕ್ಷಾರ್ಹವಾದ ಅಪರಾಧವೆಂದು ಪರಿಗಣಿಸಲಾಗಿದೆ. ಈ ರೀತಿಯಾಗಿ ಅಪರಾಧವನ್ನು ಎಸಗಿದವರನ್ನು 500 ರೂಪಾಯಿ ದಂಡ ಇಲ್ಲವೇ 6 ತಿಂಗಳ ಕಾಲ ಜೈಲಿನ ಶಿಕ್ಷೆಗೆ ಕೂಡ ಗುರಿಪಡಿಸಲಾಗಿದೆ. ಈ ಒಂದು ಶಿಕ್ಷೆಯ ಅವಧಿ ಕೆಲವೊಂದು ಬದಲಾವಣೆಗಳನ್ನು ಮಾಡಿರ್ತಾರೆ. ಇಷ್ಟೇ ರೀತಿಯ ಒಂದು ಶಿಕ್ಷೆ ಅಂತ ಅದು ಒಂದೇ ಲೆಕ್ಕದಲ್ಲಿರುವುದಿಲ್ಲ, ಕೆಲವೊಮ್ಮೆ ಬದಲಾವಣೆಗಳಿರುವುದರಿಂದ ನಾವು ಏನು ಮಾಡಬೇಕು, ಕೆಲವು ರೂಪಾಯಿಗಳ ದಂಡ ಹಾಗೂ ಕೆಲವು ತಿಂಗಳುಗಳ ಕಾಲ ಜೈಲು ಶಿಕ್ಷೆಗೆ ಗುರಿಪಡಿಸಬಹುದು ಎನ್ನುವಂಥದ್ದನ್ನು ನಾವು ಬರೀಬಹುದು. ಈ ಒಂದು ಸಮಾನತೆಯ ಹಕ್ಕಿನಲ್ಲಿ ಈ ಎಲ್ಲ ವಿಷಯಗಳು ಬರುವಂಥದ್ದು. ಇನ್ನು ಸ್ವಾತಂತ್ರ್ಯದ ಹಕ್ಕು ನಮಗೆ, ಅಂದರೆ ಸಾಮಾನ್ಯ ಜನರಿಗೆ ಯಾವ ರೀತಿಯ ಸ್ವಾತಂತ್ರ್ಯಗಳಿದೆ ನಮಗೆ, ಅದನ್ನು ಸಂವಿಧಾನದ ವಿಧಿಯಲ್ಲಿ 19ನೇ ವಿಧಿಯಿಂದ 22ರ ವಿಧಿಯ ತನಕ ಸ್ವಾತಂತ್ರ್ಯದ ಹಕ್ಕಿನ ವಿವರಣೆಯನ್ನು ಕೊಟ್ಟಿರ್ತಾರೆ. ಏನೆಲ್ಲ ಸ್ವಾತಂತ್ರ್ಯ ಇದೆ ನಮಗೆ? ವಾಕ್ ಸ್ವಾತಂತ್ರ್ಯ ಅಂದರೆ ನಮಗೆ ಮಾತನಾಡುವ ಸ್ವಾತಂತ್ರ್ಯ ಇದೆ. ನಮಗೆ ಯಾವಾಗ ಬೇಕಾದರೂ ಎಲ್ಲಿ ಬೇಕಾದರೂ ಮಾತಾಡುವಂತಹ ಹಕ್ಕು, ಸ್ವಾತಂತ್ರ್ಯ ನಮಗಿರುವಂಥದ್ದು. ಯಾರಾದರೂ ಅದನ್ನು ಖಂಡಿಸಿದರೆ ಅಥವಾ ಮಾತನಾಡಲಿಕ್ಕೆ ಬಿಡದಿದ್ದರೆ ಅಂಥ ಸಮಯದಲ್ಲಿ ನಾವು ಕಾನೂನಿಗೆ ಮೊರೆ ಹೋಗ್ಬೋದು. ಅಂದರೆ ಕೋರ್ಟಿಗೆ ಹೋಗಿ ನಮಗೆ ಹಕ್ಕು ಬೇಕು, ನಮಗೆ ಮಾತನಾಡಲಿಕ್ಕೆ ಬಿಡ್ತಾ ಇಲ್ಲ, ವಾಕ್ ಸ್ವಾತಂತ್ರ್ಯ ಇಲ್ಲ ನಮಗೆ ಅಂತ ಹೇಳುವಂತಹ ಒಂದು ಕಾನೂನಿದೆ. ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತನ ಸ್ವಾತಂತ್ರ್ಯ, ನಮಗೆ ಅಭಿವ್ಯಕ್ತಪಡಿಸ್ಬೋದು, ನಮ್ಮ ಅನಿಸಿಕೆಯನ್ನು ಹೇಳುವಂತಹ ಒಂದು ಸ್ವಾತಂತ್ರ್ಯ, ಶಸ್ತ್ರರಹಿತವಾಗಿ ಶಾಂತಿಯುತ ಸಭೆ ಸೇರುವ ಸ್ವಾತಂತ್ರ್ಯ ನಮಗಿದೆ, ಸಂಘ ಸಂಸ್ಥೆಗಳನ್ನು ರಚಿಸುವ ಸ್ವಾತಂತ್ರ್ಯ ಇದೆ, ಭಾರತಾದ್ಯಂತ ಸಂಚರಿಸುವ ಸ್ವಾತಂತ್ರ್ಯ ಇದೆ, ಭಾರತದ ಯಾವ ಭಾಗದಲ್ಲಿ ಬೇಕಾದರೂ ಕೂಡ ವಾಸಿಸುವ ಮತ್ತು ನೆಲೆಸುವ ಸ್ವಾತಂತ್ರ್ಯ, ಆಮೇಲೆ ಆಸ್ತಿಯನ್ನು ಪಡೆಯಲು, ಹೊಂದುವ ಮತ್ತು ಮಾರಾಟ ಮಾಡುವ ಸ್ವಾತಂತ್ರ್ಯ, ಯಾವ ವೃತ್ತಿಯನ್ನಾಗಲಿ ವ್ಯಾಪಾರವನ್ನಾಗಲಿ ವ್ಯವಹಾರಗಳನ್ನಾಗಲಿ ಕೈಗೊಳ್ಳುವಂತಹ ಸ್ವಾತಂತ್ರ್ಯ ಇದೆ. ಇದೆಲ್ಲ ಕೂಡ ಸ್ವಾತಂತ್ರ್ಯದ ಹಕ್ಕಿನ ವಿಷಯದಲ್ಲಿ ನಾವು ಬರೀಬೇಕಾಗ್ತದೆ. ಈ ಪಾಯಿಂಟ್ಸ್ಗಳಿರೋದ್ರಿಂದ ಈ ಪಾಯಿಂಟ್ಸ್ಗಳನ್ನು ಬರೆದು ವಿವರಿಸ್ತಾ ಹೋಗಿ, ನಿಮಗೆ ಎಷ್ಟು ಪುಟ ಆದರೂ ಕೂಡ ಬರೀಲಿಕ್ಕೆ ಆಗ್ತದೆ. ಅಂದರೆ ಸ್ವಾತಂತ್ರ್ಯ ಅಂದರೆ ಹೇಳಿದ ಕೂಡಲೇ ನಮಗೆ ಮಾತನಾಡುವ ಸ್ವಾತಂತ್ರ್ಯ, ಅಭಿವ್ಯಕ್ತ ಮಾಡುವ ಸ್ವಾತಂತ್ರ್ಯ, ನಮಗೆ ಎಲ್ಲಿ ಭಾರತದ ಎಲ್ಲಿ ಬೇಕಾದರೂ ನಮಗೆ ವಾಸಿಸ್ಬೋದು, ಎಲ್ಲಿ ಬೇಕಾದರೂ ನಮಗೆ ನೆಲೆಸುವಂತಹ ಸ್ವಾತಂತ್ರ್ಯ ಇದೆ. ಆಮೇಲೆ ಭಾರತದಾದ್ಯಂತ ಎಲ್ಲಿ ಬೇಕಾದರೂ ನಮಗೆ ಸಂಚರಿಸ್ಬೋದು, ಹೋಗುವಂತಹ ಒಂದು ಸ್ವಾತಂತ್ರ್ಯ ಇದೆ, ವ್ಯವಹಾರವನ್ನು ಮಾಡುವಂತಹ ಸ್ವಾತಂತ್ರ್ಯ ಇದೆ, ಕೆಲಸಗಳನ್ನು ಮಾಡುವಂತಹ ಸ್ವಾತಂತ್ರ್ಯ ಇದೆ, ವ್ಯಾಪಾರ, ವೃತ್ತಿ, ವ್ಯವಹಾರಗಳನ್ನು ಮಾಡುವಂಥ ಸಂಪೂರ್ಣ ಸ್ವಾತಂತ್ರ್ಯ ಇದೆ. ಆಮೇಲೆ ನಮಗೆ ಸಂಘ ಸಂಸ್ಥೆಗಳನ್ನು ರಚಿಸ್ಬೋದು, ಸಭೆ ಸೇರ್ಬೋದು, ಅದು ಶಾಂತಿಯುತವಾದ ಸಭೆ ಸೇರುವಂತಹ ಸ್ವಾತಂತ್ರ್ಯವಿದೆ. ಈ ರೀತಿಯಾಗಿ ನಮಗೆ ಸ್ವಾತಂತ್ರ್ಯದ ಹಕ್ಕು ಅಂತ ಬಂದಾಗ ಈ ಎಲ್ಲ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಬೇಕು. ಇದು ಎರಡನೇ ಪಾಯಿಂಟ್ಸ್ ಆಯಿತು. ಇನ್ನು ಮೂರನೇ ಪಾಯಿಂಟ್ಸ್ ನೋಡಿದರೆ ಶೋಷಣೆಯ ವಿರುದ್ಧದ ಹಕ್ಕು. ಯಾವ ರೀತಿ ಶೋಷಣೆಗಳಾಗ್ತದೆ? ಬೇರೆ ಬೇರೆ ರೀತಿಯಲ್ಲಿ ಮಹಿಳೆಯರಿಗೆ, ಮಕ್ಕಳಿಗೆ ಶೋಷಣೆಗಳೆಲ್ಲ ಆಗ್ತಾ ಇದೆಯಲ್ಲ, ಅದೆಲ್ಲ ಕೂಡ ಅದರ ವಿರುದ್ಧವಾಗಿ ನಾವು ಕಾನೂನನ್ನು ಮೊರೆ ಹೋಗ್ಬೋದು. ಶೋಷಣೆಯಾಗಲಿ ಅಪರಾಧವೆಸಗಿದರೆ ಅದು ಶಿಕ್ಷಾರ್ಹವಾಗಿರ್ತದೆ. ಅದಕ್ಕೆ ಇಂತಿಷ್ಟು ಜುಲ್ಮಾನೆಯನ್ನು ಅಂದರೆ ಹಣವನ್ನು ವಿಧಿಸಬೇಕು. ಹಾಗೆ ಸೆರೆಮನೆಯ ಶಿಕ್ಷೆ ಕೂಡ ಗುರಿಪಡಿಸುವಂತಹ ಅವಕಾಶವಿದೆ. ದುರ್ಬಲರನ್ನು, ಮಹಿಳೆಯರನ್ನು, ಮಕ್ಕಳನ್ನು ಮತ್ತು ಹಿಂದುಳಿದವರನ್ನು ಅನೈತಿಕವಾದ ಅಥವಾ ದೈಹಿಕವಾದ ಶೋಷಣೆಯ ವಿರುದ್ಧ ರಕ್ಷಿಸಬೇಕೆಂದು ನಮ್ಮ ಸಂವಿಧಾನ ಅಗತ್ಯವಾದ ಕ್ರಮಗಳನ್ನು ಕೈಗೊಳ್ಳುವುದಕ್ಕೆ ಸಹಾಯಕವಾದ ಅಧಿಕಾರವನ್ನು ರಾಜ್ಯಕ್ಕೆ ನೀಡಿದೆ. ಭಾರತ ಸಂವಿಧಾನದ ರಚನಾಕಾರರು ಮಾರ್ಕ್ಸ್ ತತ್ವಗಳಿಂದಲೂ ವಿಶ್ವಸಂಸ್ಥೆ ಘೋಷಿಸಿರುವ ಮಾನವೀಯ ಹಕ್ಕುಗಳಿಂದಲೂ ಸೋವಿಯತ್ ಮತ್ತು ಅಮೇರಿಕಾ ಸಂವಿಧಾನಗಳ ವಿಧಿಗಳ ಪ್ರಭಾವದಿಂದಲೂ ಫ್ರಾನ್ಸ್ನ ಮಾನವನ ಹಕ್ಕುಗಳ ಘೋಷಣೆಯಿಂದಲೂ ಪ್ರಭಾವಿತರಾಗಿ ಶೋಷಣೆಯ ವಿರುದ್ಧವಾದ ಹಕ್ಕುಗಳನ್ನು ವಿವರಿಸುವ ಎರಡು ವಿಧಿಗಳನ್ನು, ಅಂದರೆ ಸಂವಿಧಾನದಲ್ಲಿ 23ನೆಯ ವಿಧಿ ಮತ್ತು 24ನೆಯ ವಿಧಿಗಳನ್ನು ಮೂಲಭೂತ ಹಕ್ಕುಗಳ ಅಧ್ಯಯನಕ್ಕೆ ಸೇರಿಸಿರುವಂಥದ್ದು.
ಮಾನವ ಮಾನವನನ್ನು ಪಶುವಿಗಿಂತಲೂ ಕೀಳಾಗಿ ಕಾಣುವುದನ್ನು ತಪ್ಪಿಸಿ ವ್ಯಕ್ತಿಯ ಘನತೆ, ಆತ್ಮಗೌರವವನ್ನು ಕಾಪಾಡುವುದಕ್ಕಾಗಿ ಈ ಶೋಷಣೆಯ ವಿರುದ್ಧದ ಹಕ್ಕುಗಳನ್ನು ಸಂವಿಧಾನದಲ್ಲಿ ಸೇರಿಸಲಾಗಿರುವಂಥದ್ದು. ಅಂದರೆ ಶೋಷಣೆ ಆಗಬಾರ್ದು, ಮನುಷ್ಯ ಮನುಷ್ಯರ ನಡುವೆ ಆಗುವಂತಹ ಒಂದು ಶೋಷಣೆಯನ್ನು ತಪ್ಪಿಸಬೇಕು, ಅವರ ಒಂದು ಸ್ಥಾನಮಾನ, ಘನತೆ, ಗೌರವವನ್ನು ಕಾಪಾಡಬೇಕು ಅಂತ ಹೇಳಿ ಈ ಒಂದು ಶೋಷಣೆಯ ವಿರುದ್ಧದ ಹಕ್ಕನ್ನು ಸಂವಿಧಾನದಲ್ಲಿ ಸೇರಿಸಿರುವಂಥದ್ದು. ಇನ್ನು ನಾಲ್ಕನೇ ಪಾಯಿಂಟ್ಸ್, ನಾಲ್ಕನೇ ಹಕ್ಕು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು. ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಅಂದರೆ ನಮಗೆ, ಅಂದರೆ ಪ್ರತಿಯೊಬ್ಬರ ಪ್ರಜೆಗೂ ಕೂಡ ನಮಗೆ ಬೇಕಾದ ಧರ್ಮವನ್ನು ಅವಲಂಬಿಸಿ ಅದನ್ನು ಪ್ರತಿಪಾದಿಸಲು ಮತ್ತು ಪ್ರಚಾರ ಮಾಡುವ ಸ್ವಾತಂತ್ರ್ಯ ಪಡೆದಿದ್ದಾನೆ. ಅಂದರೆ ನಾವುಗಳು ನಮಗೆ ಯಾವ ಧರ್ಮವನ್ನು ಕೂಡ ಆಚರಣೆ ಮಾಡುವಂಥ ಹಕ್ಕಿದೆ, ಯಾವ ಧರ್ಮವನ್ನು ಕೂಡ ನಾವು ನಡೆಸಿಕೊಂಡು ಹೋಗ್ಬೋದು, ಯಾವ ಧರ್ಮದಲ್ಲಿ ಕೂಡ ನಾವು ಜೀವನವನ್ನು ಮಾಡುವಂಥ ಹಕ್ಕು ನಮಗೆ ಇದೆ. ಅದನ್ನು ಪ್ರತಿಪಾದಿಸ್ಬೋದು, ಅದನ್ನು ಪ್ರಚಾರ ಮಾಡುವಂತಹ ಸ್ವಾತಂತ್ರ್ಯ ಪ್ರತಿಯೊಬ್ಬ ಪ್ರಜೆಗೂ ಇದೆ. ಇದು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕಿನಲ್ಲಿ ಬರ್ತದೆ. ಇನ್ನು ಸಂವಿಧಾನದ 25, 26, 27, 28ನೆಯ ವಿಧಿಯಲ್ಲಿ ಧಾರ್ಮಿಕ ಸ್ವಾತಂತ್ರ್ಯದ ವಿವರಣೆಗಳನ್ನು ಕೊಟ್ಟಿದ್ದಾರೆ. ಅನ್ಯಧರ್ಮ ಸಹಿಷ್ಣುತೆ ಭಾರತೀಯ ಸಂಸ್ಕೃತಿಯ ವೈಶಿಷ್ಟ್ಯವಾಗಿದೆ. ಈ ತತ್ವಕ್ಕೆ ಅನುಸಾರವಾಗಿ ನಮ್ಮ ಸಂವಿಧಾನ ಎಲ್ಲ ಧರ್ಮದವರಿಗೂ ಕೂಡ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೊಟ್ಟಿದೆ. ಸಾರ್ವಜನಿಕ ಶಾಂತಿ, ಆರೋಗ್ಯ, ರಕ್ಷಣೆ, ನೈತಿಕ ತತ್ವಗಳಿಗೆ ಚ್ಯುತಿ ಉಂಟಾಗುವ ರೀತಿಯಲ್ಲಿ ಮತ ಧರ್ಮ ಸ್ವಾತಂತ್ರ್ಯವನ್ನು ಅನುಭವಿಸುವುದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇದು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ವಿಷಯದಲ್ಲಿ ಬರುವಂಥದ್ದು. ಇನ್ನು ಐದನೆಯ ಹಕ್ಕು ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು. ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಸಂಸ್ಕೃತಿಯನ್ನು ಆಚರಣೆ ಮಾಡುವ, ಅದನ್ನು ಉಳಿಸಿಕೊಂಡು ಹೋಗುವ, ರಕ್ಷಿಸುವಂತಹ ಹಕ್ಕು ಇದೆ. ಅಲ್ಲದೆ ವಿದ್ಯಾಭ್ಯಾಸವನ್ನು ಪಡೆಯುವಂತಹ ಹಕ್ಕು ಪ್ರತಿಯೊಬ್ಬ ಭಾರತೀಯ ಪ್ರಜೆಗೆ ಇದೆ. ಭಾರತದಲ್ಲಿರುವಂತಹ ಎಲ್ಲ ವಿಧವಾದ ಅಲ್ಪಸಂಖ್ಯಾತರಿಗೂ ಹೊಸ ಕಾಲವೇ ಆರಂಭವಾದ ಸಂವಿಧಾನದ 20 ಮತ್ತು 30ನೆಯ ವಿಧಿಗಳು ಭಾರತದ ಪ್ರಜೆಗಳಿಗೆ, ಅಂದರೆ ಪ್ರತ್ಯೇಕವಾದ ಭಾಷೆ, ಲಿಪಿ, ಸಂಸ್ಕೃತಿ ಇತ್ಯಾದಿಯನ್ನು ಹೊಂದಿರುವ ಅಲ್ಪಸಂಖ್ಯಾತ ಪ್ರಜೆಗಳಿಗೆ ತಮ್ಮ ಭಾಷೆಯನ್ನು, ಲಿಪಿಯನ್ನು, ಸಂಸ್ಕೃತಿಯನ್ನು ಉಳಿಸಿಕೊಳ್ಳುವುದಕ್ಕೂ ಅವುಗಳನ್ನು ರಕ್ಷಿಸಿಕೊಳ್ಳುವುದಕ್ಕೂ ಹಕ್ಕನ್ನು ಕೊಟ್ಟಿದೆ.
ಈ ಉದ್ದೇಶ ಸಾಧನೆಗಾಗಿ ನಮಗೆ ಬೇಕಾದ ಸಂಸ್ಥೆಗಳನ್ನು ಸ್ಥಾಪಿಸಿಕೊಳ್ಳುವುದಕ್ಕೂ ಕೂಡ ಅವಕಾಶವಿದೆ. ಇಂತಹ ಸಂಸ್ಥೆಗಳಿಗೆ ಧನ ಸಹಾಯ ನೀಡುವಾಗ ರಾಜ್ಯ ತಾರತಮ್ಯ ಮಾಡಬಾರದು ಎಂದು ತಿಳಿಸಲಾಗಿದೆ. ಅಂತೆಯೇ ರಾಜ್ಯದ ಧನ ಸಹಾಯವನ್ನು ಪಡೆದು ನಡೆಸಲಾಗುತ್ತಿರುವ, ಆದರೆ ಭಾಷಾ ಧರ್ಮ ಸಂಬಂಧವಾದ ಅಲ್ಪಸಂಖ್ಯಾತರ ಹತೋಟಿಯಲ್ಲಿರುವ ಸಂಸ್ಥೆಗಳಿಗೆ ಪ್ರವೇಶವನ್ನು ಬಯಸುವ ವಿದ್ಯಾರ್ಥಿಗಳಿಗೆ ಜಾತಿ, ಮತ, ಭಾಷೆಯ ಆಧಾರದ ಮೇಲೆ ಪ್ರವೇಶವು ನಿರಾಕರಿಸಬಾರದೆಂಬ ನಿಯಮವೂ ಕೂಡ ಸಂವಿಧಾನದಲ್ಲಿದೆ. ಯಾವುದೇ ಅಲ್ಪಸಂಖ್ಯಾತರಿಗೆ ಬೇಡವಾದ ಸಂಸ್ಕೃತಿಯನ್ನು ಹೇರುವುದಕ್ಕೆ ರಾಜ್ಯಕ್ಕೆ ಅಧಿಕಾರವಿಲ್ಲ. ಒಂದು ಸಂಸ್ಕೃತಿಯನ್ನು ಆಚರಣೆ ಮಾಡುವಂತಹ ಹಕ್ಕು ಪ್ರತಿಯೊಬ್ಬ ಪ್ರಜೆಗಿದೆ. ಅದನ್ನು ಮಾಡಬೇಡ, ಈ ಸಂಸ್ಕೃತಿ ಮಾಡಬೇಡ, ಈ ಧರ್ಮ ಆಚರಣೆ ಮಾಡಬೇಡ ಎನ್ನುವಂಥ ಹೇಳುವಂತಹ ಅಧಿಕಾರ ಯಾರಿಗೂ ಇಲ್ಲ, ಯಾವ ಅಧಿಕಾರಿಗೂ ಇಲ್ಲ, ಯಾವ ಸರಕಾರಕ್ಕೂ ಕೂಡ ಇಲ್ಲ. ಆ ರೀತಿಯ ಬಲವಂತವನ್ನು ಮಾಡುವಂತಿಲ್ಲ ಅಂತ ಹೇಳುವಂಥದ್ದು. ಇನ್ನು ಆರನೇ ಹಕ್ಕು ಸಂವಿಧಾನ ಪರಿಹಾರದ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕುಗಳು. ಪ್ರಜೆಗಳು ನಾವು ನಮ್ಮ ಹಕ್ಕುಗಳನ್ನು ರಕ್ಷಿಸಿಕೊಳ್ಳುವುದಕ್ಕೆ ನ್ಯಾಯಾಲಯದ ಮೊರೆ ಹೋಗುವುದಕ್ಕೆ ಅವಕಾಶ ಇದೆ. ಈಗ ನಮ್ಮ ಯಾವುದೇ ರೀತಿಯ ಒಂದು ಹಕ್ಕು ಉಲ್ಲಂಘನೆಯಾದಂತಹ ಸಂದರ್ಭದಲ್ಲಿ ನಾವೇನು ಮಾಡ್ಬೋದು? ಅದನ್ನು ನ್ಯಾಯಾಲಯಕ್ಕೆ ಮೊರೆ ಹೋಗುವಂಥ ಅವಕಾಶ ನಮಗೆ ಇದೆ. ನಮ್ಮ ಸಂವಿಧಾನದಲ್ಲಿ ಸ್ವತಂತ್ರವಾದ ನ್ಯಾಯಾಂಗ ವ್ಯವಸ್ಥೆಗೆ ಪೋಷಕವಾದ ನಿಯಮಗಳು, ನ್ಯಾಯಾಲಯ ನಾನಾ ರೀತಿಯ ಆಜ್ಞೆಗಳು, ಆದೇಶಗಳನ್ನು ಹೊರಡಿಸುವುದರ ಮೂಲಕ ಹಕ್ಕುಗಳನ್ನು ರಕ್ಷಿಸಿ ಕೊಡ್ತದೆ. ಮೂಲಭೂತ ಹಕ್ಕುಗಳನ್ನು ಕೇವಲ ಘೋಷಿಸುವುದರಿಂದ ನಾವು ಏನನ್ನೂ ಸಾಧಿಸುವುದಕ್ಕಾಗುವುದಿಲ್ಲ. ಅದನ್ನು ಘೋಷಣೆ ಮಾಡಿದ ತಕ್ಷಣ ಏನಾದರೂ ಸಾಧನೆ ಆಗ್ತದಾ? ಇಲ್ಲ. ಆ ಸಂವಿಧಾನದ ಪರಿಹಾರೋಪಾಯದ ಹಕ್ಕು ನಮಗೆ ಸಿಗಬೇಕು. ಆ ಹಕ್ಕುಗಳನ್ನು ರಕ್ಷಿಸಿಕೊಳ್ಳುವುದಕ್ಕೆ ಅಗತ್ಯವಾದ ಪರಿಹಾರೋಪಾಯಗಳನ್ನು ಸಂವಿಧಾನದಲ್ಲಿ ಸೇರಿಸದಿದ್ದರೆ ಆ ಹಕ್ಕುಗಳಿಗೆ ಯಾವ ಬೆಲೆಯೂ ಕೂಡ ಇರುವುದಿಲ್ಲ. ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನದ 32ನೆಯ ವಿಧಿಯನ್ನು ಇಡೀ ಸಂವಿಧಾನದ ಜೀವಾಳದಂತಿದೆ ಎಂದು ಹೇಳಿದ್ದಾರೆ. ನಮ್ಮ ದೇಶದ ಶ್ರೇಷ್ಠ ನ್ಯಾಯಾಲಯ 32ನೇ ವಿಧಿಗೆ ಅನುಗುಣವಾಗಿ, ನಮ್ಮ ರಾಜ್ಯಗಳ ಉಚ್ಚ ನ್ಯಾಯಾಲಯಗಳು 226ನೇ ವಿಧಿಗನುಗುಣವಾಗಿ ವ್ಯಕ್ತಿ ಪ್ರಾತ್ಯಕ್ಷೀಕರಣ ನಿಷೇಧಾಜ್ಞೆ, ಮ್ಯಾಂಡಮಸ್, ಸರ್ಶಿಯೋರರಿ ಮತ್ತು ಕೋವರಂಟೋ ಎಂಬ ಆಜ್ಞೆಗಳನ್ನು ನೀಡುವುದರ ಮೂಲಕ ಸಂವಿಧಾನದ ಮೂರನೇ ಅಧ್ಯಯನದಲ್ಲಿ ಅಳವಡಿಸಲಾಗಿರುವ ಎಲ್ಲ ಹಕ್ಕುಗಳನ್ನು ರಕ್ಷಿಸಿ ಕೊಡ್ತದೆ. ಇದಿಷ್ಟು ನಮ್ಮ ಸಂವಿಧಾನದ ಮೂಲಭೂತ ಹಕ್ಕುಗಳಲ್ಲಿ ಇರುವಂತಹ ವಿಷಯಗಳು, ಪಾಯಿಂಟ್ಸ್ಗಳು. ಇನ್ನೊಮ್ಮೆ ಪಾಯಿಂಟ್ಸನ್ನು ಮಾತ್ರ ಹೇಳ್ತೇನೆ. ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಹಕ್ಕು, ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು, ಸಂವಿಧಾನಾತ್ಮಕ ಪರಿಹಾರೋಪಾಯದ ಹಕ್ಕು. ಆಸ್ತಿಯ ಹಕ್ಕು ತೆಗೆದುಹಾಕಲಾಗಿದೆ. ಮೊದಲಿತ್ತು, ಅದ ನಂತರದಲ್ಲಿ ಮೂಲಭೂತ ಹಕ್ಕುಗಳಲ್ಲಿ ಆಸ್ತಿಯ ಹಕ್ಕನ್ನು ತೆಗೆಯಲಾಗಿದೆ. ಇದಿಷ್ಟು ಮೂಲಭೂತ ಹಕ್ಕುಗಳು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಮೂಲಭೂತ ಕರ್ತವ್ಯಗಳ ಬಗ್ಗೆ, ಅದರ ಪಾಯಿಂಟ್ಸ್ಗಳ ಬಗ್ಗೆ ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ. ಧನ್ಯವಾದಗಳು.